Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಸಿಂಪಲ್ಲಾಗಿ ಹೇಗೆ ಗೋಲಿ ಬಜ್ಜಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಎರಡು ಕಪ್ಪಿನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಕಪ್ಪಿನಲ್ಲಿ ಎರಡು ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮುಕ್ಕಾಲ್ಗಿಂತ ಜಾಸ್ತಿ, ಫುಲ್ಗಿಂತ ಕಡಿಮೆ ಅದು ಹುಳಿ ಇದೆ ಮೊಸರು ತೊಗೊಂಡಿದ್ದೀನಿ. ಮೊಸರು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು, ಮತ್ತು ಸ್ವಲ್ಪ ಸೋಡಾ ಒಂದು ಕಡಲೆಕಾಳಷ್ಟು ಹಾಕ್ಕೊಂಡಿದ್ದೀನಿ. ಈ ಸ್ಪೂನಲ್ಲಿ ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ಇವಾಗ ಹಾಗೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗೆಲ್ಲ ತುಂಬ ಚಳಿ ಇದೆ, ಮಳೆ ಬರ್ತಾ ಇದೆಯಲ್ಲ, ಸಂಜೆ ಟೀಗೆ ಅಂತ ಹೇಳಿ ಕಲಸಿ ಇಡ್ತಾ ಇದ್ದೀನಿ. ಇವಾಗ ಮೊಸರು ಹುಳಿ ಇತ್ತು ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಸ್ವೀಟ್ ಇತ್ತು ಅಂದರೆ, ಫ್ರೆಶ್ ಮೊಸರು ಇತ್ತು ಅಂದರೆ ಸ್ವಲ್ಪ ಜಾಸ್ತಿ ಮೊಸರನ್ನು ಹಾಕ್ಕೊಳ್ಳಿ. ಈಗ ಅದೇ ಕಪ್ಪಲ್ಲಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ನಾವು ಹೋಳಿಗೆಗೆಲ್ಲ ಕಲಿಸ್ಕೊಳ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿ ತೆಳುವಾಗಿ ಕಲಿಸ್ಕೋಬೇಕು. ಇವಾಗ ಕಲಸಾಗಿದೆ. ಇವಾಗ ಇದನ್ನು ಮೂರು ಗಂಟೆ ನೆನಿಲಿಕ್ಕೆ ಬಿಡೋದು. ಇವಾಗ ನಾನೊಂದು ಸ್ವಲ್ಪ ಮಧ್ಯಾಹ್ನ ಕಲಸಿದ್ದು ಸಂಜೆ ಮಾಡ್ತಾ ಇರೋದು. ಅಷ್ಟರೊಳಗೇ ಚಟ್ನಿಗೆ ರೆಡಿ ಮಾಡ್ತಾಯಿದ್ದೀನಿ. ಹಸಿ ತೆಂಗಿನಕಾಯಿ ತುರಿ, ಹುರಿಗಡಲೆ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಚೂರೇ ಚೂರಾಗುವಷ್ಟು ಶುಂಠಿ. ನೀವು ಬೇಕಾದ್ರೆ ಪುದೀನ, ಕೊತ್ತಂಬರಿ ಸೊಪ್ಪು ಏನಾದರೂ ಹಾಕೋಬೋದು. ಒಂದು ಎರಡು ಎಲೆ ಕರಿಬೇವಿನ ಎಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ತುಂಬ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ ಹಸಿಮೆಣಸಿನ್ಕಾಯನ್ನು. ಹುರಿದಿಲ್ಲ ಕ್ಲೀನಾಗಿ, ಹಾಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೋಬೇಕು ಸ್ವಲ್ಪ. ಇದು ಹುಣಸೆಹಣ್ಣಿನ ರಸ. ಇದು ಇದನ್ನಿವಾಗ ಚಟ್ನಿ ಮಾಡ್ಕೊಂಡು ಬಂದಿದ್ದೀನಿ. ಚಟ್ನಿ ರೆಡಿಯಾಗಿದೆ. ಇದು ಸಹ ಮೂರು ಗಂಟೆ ಮೇಲಾಗಿದೆ ನಾನು ನೆನೆಸಿಟ್ಟಿದ್ದನ್ನು. ಇವಾಗ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು, ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪು, ಮತ್ತು ಕೊಬ್ಬರಿ ಪೀಸನ್ನು ಹಸಿ ಕೊಬ್ಬರಿ ಪೀಸ್ ಮಾಡಿ ಹಾಕಿರೋದು ಚಿಕ್ಕ ಚಿಕ್ಕದಾಗಿ, ಎಷ್ಟಾದರೂ ಹಾಕ್ಕೊಳ್ಳಿ, ಅಳತೆ ಇಲ್ಲ ಇಷ್ಟು ಬೇಕು ಅಂತ ಹೇಳಿ. ಅದು ಮಧ್ಯ ಮಧ್ಯೆ ಬಾಯಲ್ಲಿ ಸಿಗುವಾಗ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನಾವು ಬಜ್ಜಿ ಬೋಂಡಾಗೆಲ್ಲ ಈ ಥರ ಹೊಡೆದು ಹೊಡೆದು ಮಿಕ್ಸ್ ಮಾಡ್ತೇವಲ್ಲ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇವಾಗ ರೆಡಿಯಾಗಿದೆ ಇದು. ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗುತ್ತೆ ಇದು. ಈ ಥರ ಕಲಿಸ್ಕೋಬೇಕು. ಈ ಥರ ಸ್ವಲ್ಪ ತಗೊಂಡು ಈ ಥರ ಎಣ್ಣೆ ಒಳಗಡೆ ಬಿಡಬೇಕು. ಸ್ವಲ್ಪ ಸ್ವಲ್ಪ ನಿಮ್ಗೆ ಎಷ್ಟು ದೊಡ್ಡದು ಬೇಕು ಚಿಕ್ಕದು ಬೇಕು ನೋಡ್ಕೊಂಡು ಬಿಡಬೇಕು. ಎಣ್ಣೆ ಕಾದಿದೆ ಇವಾಗ. ಸ್ವಲ್ಪ ಕೈಯನ್ನು ನೀರಲ್ಲಿ ಅದ್ಕೊಂಡು ಈ ಥರ ಬಿಡಬೇಕು, ಹಾಗಾದ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಎಣ್ಣೆ ಹಾಕಿದ ತಕ್ಷಣ ಯಾವ ಥರ ಉಕ್ತಾ ಇದ್ದಾವೆ ಅಂತೇಳಿ. ಮಳೆಗೆ ಏನಾದರೂ ಬಿಸಿ ಬಿಸಿ ಇದು ಕರ್ದು ತಿನ್ನಬೇಕು ಅನಿಸುತ್ತಾ ಇರುತ್ತಲ್ಲ, ಚಳಿ ಮಳೆ, ಆಹಾ. ನೋಡಿ ಈ ಥರ ಮಿಕ್ಸ್ ಮಾಡ್ತಾ ಇದ್ದರೆ ಎಲ್ಲ ಕಡೆನೂ ಚೆನ್ನಾಗಿ ಬೇಯುತ್ತೆ. ನೋಡಿ ಇವಾಗ ಸ್ವಲ್ಪ ಮಧ್ಯ ಮಧ್ಯ ಸ್ವಲ್ಪ ಬೆಂದಿದೆ. ಅದು ಒಂದೊಂದು ಮಗ್ಚಿದ್ರು ಮಗ್ಚಲ್ಲ, ಅದು ತಿರ್ಸಿ ಹಾಕಿದ್ರು ಒಂದೊಂದು ತಿರ್ಗೋದೇ ಇಲ್ಲ, ಹಾಗೇ ಇದ್ದಾವೆ. ಬೆಂದಿದ್ದೆಲ್ಲ ಇವಾಗ ಒಂದು ಸೈಡ್ ತೆಗಿತಾ ಇದ್ದೀನಿ. ನೋಡಿ ಗೋಲ್ಡನ್ ಕಲರ್ ಬರೋವರೆಗೂ ಬೇಯಿಸ್ಕೊಂಡು ತೆಗಿಬೇಕು. ಈಗ ಮತ್ತೊಮ್ಮೆ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗುತ್ತೆ. ಮಧ್ಯಾಹ್ನ ಊಟ ಮಾಡಿದ ತಕ್ಷಣವೇ ಕಲಸಿಟ್ಬಿಡ್ಬೇಕು ಇದನ್ನ, ಸಂಜೆ ಮಾಡ್ಕೊಂಡು ತಿನ್ಬೋದು. ಒಂದು ಮೂರು ಗಂಟೆ ನೆನೆಸಿದ್ರೆ ಸಾಕು, ಜಾಸ್ತಿ ನೆಂದರೂ ಏನೂ ಆಗಲ್ಲ. ಮೂರು ಗಂಟೆ ನೆಂದರೆ ಸಾಕು. ಮೂರು ಗಂಟೆ ನಾಲ್ಕು ಗಂಟೆ ಎಷ್ಟೊತ್ತಾದರೂ ನೆನೆಸ್ಕೋಬೋದು. ನೋಡಿ ಇದು ಕೂಡ ಆಗಿದೆ. ಸ್ವಲ್ಪ ಕಲ್ ಗೋಲ್ಡನ್ ಕಲರ್ ಬಂದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತಿನ್ಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಮೊಸರು ಹಾಕಿರೋದ್ರಿಂದ ಹುಳಿ ಹುಳಿಯಾಗಿರುತ್ತೆ, ಅದರಲ್ಲಿ ಜೀರಿಗೆ ಮೆಣಸು ಎಲ್ಲ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ ಬಿಸಿ ಬಿಸಿ ಇದೆ, ಎಷ್ಟು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಇವಾಗ ಚಟ್ನಿ ಜೊತೆಗೆ ಸರ್ವ್ ಮಾಡ್ಕೊಂಡು ತಿಂದು ಒಳ್ಳೆ ಕಾಫಿ ಮಾಡ್ಕೊಂಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ ಈ ಚಳಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ನೋಡಿ. Thank you for watching.